ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ನಮಗೆ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಕಳಿಸಿಕೊಡಿ. ನಾವೇ ನಿಮಗೆ ಕರೆ ಮಾಡಿಬಿಟ್ಟು ವಾಹನದ ಡೀಟೇಲ್ಸ್ ತಗೊಂಡು ವೀಡಿಯೋನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ.
ಹಲೋ.
ಹಲೋ ಅಣ್ಣ, ನಮಸ್ತೆ ಅಣ್ಣ. ಅದು Tata Intra V10 ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ ಅಣ್ಣ.
ಎಲ್ಲಿರಣ್ಣ?
ಅಣ್ಣ, ಯೂಟ್ಯೂಬ್ ಸೇಲ್ ಮಾಡೋಕ್ಕೆ ಹಾಕಿದ್ರ ಅಣ್ಣ.
ಹೌದ್ರಾ? ಅಲ್ಲ, ನೀವು ಎಲ್ಲಿರ?
ನಾವು ಬೆಂಗಳೂರು ಅಣ್ಣ.
ಹೌದ್ರಾ? ಹಾಂ, ಇಲ್ಲ, ಇವತ್ತು ಬರ್ತೇನೆ ಅಂತ ಅಂದಿದಾರಣ್ಣ, ಬರ್ತಾ ಇದಾರೆ.
ಓಕೆ ಓಕೆ ಅಣ್ಣ, ಇದೇನು ಯೂಟ್ಯೂಬ್ಗೆ ಹಾಕ್ಬೇಕಾ ಬೇಡ ಅಣ್ಣ?
ಈಗ ಈ ನೀವು ಯೂಟ್ಯೂಬ್ನಾರ?
ಹೌದಣ್ಣ.
ಹೌದ್ರಾ? ಹಾಂ, ಹಾಕ್ಬೇಕಿತ್ರಿ ಹಂಗ್ರೆ.
ಅದೇ ಮಾಡಲ್ ಎಷ್ಟಣ್ಣ ಗಾಡಿ ಅದು?
ನಾವು ಗಿರಾಕಿ ಅಂತ ಮಾಡಿದ್ವಿ ಅಣ್ಣ.
ಇಲ್ಲ ಇಲ್ಲ ಅಣ್ಣ, ನಾವು ಯೂಟ್ಯೂಬರು.
ಅದು ನಮ್ಮ ಡಿಸ್ಟಿಕಲ್ಲೇ ಲೋನ್ ಕಂಟಿನ್ಯೂ ಕೊಡ್ತಾರೆ. ನಾವು ಅದ್ರ ಸಲುವಾಗಿ ಬೆಂಗಳೂರಿನವರು ಮೊನ್ನೆನೇ ಕೇಳಿದ್ರ, ಹಿಂಗಾಗಿ ನಾವು ಬೇರೆ ಡಿಸ್ಟಿಕ್ಕಿಗೆ ಲೋನ್ ಕಂಟಿನ್ಯೂ ಕೊಡೋದಲ್ರ ಅಂತ ಹಿಂಗೆ ಹೇಳಿದ್ರು ಅವ್ರಿಗೆ.
ಹ್ಞೂ. ಓಕೆ.
ಅದು 21 ಎಂಡ್ ಸರ ಮಾಡಲ್ಲ.
Intra V10 ಅಣ್ಣ ಅದು?
ಹಾಂ, Intra V10 21 December ಇರೋದು ಸರ್ ಅದು ಮಾಡಲ್ಲ.
ಓಕೆ ಅಣ್ಣ, ಓನರ್ ಎಷ್ಟಾಗಿದ್ದಾರೆ ಅಣ್ಣ ಗಾಡಿಗೆ?
ಓನರು ಥರ್ಡ್ ಆಗಿರ ಸರ.
ಈಗ ತಗೊಂಡವರು ಫೋರ್ತ್ ಓನರ್ ಆಗ್ತಾರಣ್ಣ?
ಹ್ಞೂ ಸರ, ಈಗಿರೋದು ಥರ್ಡ್ ಓನರ್ ಮೇಲೆ.
ಓಕೆ ಅಣ್ಣ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಣ್ಣ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ. ಇನ್ನೂ 7-8 ತಿಂಗಳು, 7-8 ತಿಂಗಳು ರನ್ನಿಂಗ್ ಇದೆ, FC insurance ಎಲ್ಲ.
ಓಕೆ ಅಣ್ಣ, ಗಾಡಿ ರನ್ನಿಂಗ್ ಆಗಿರೋದು ಎಷ್ಟಣ್ಣ?
ಹಲೋ.
ಗಾಡಿ ರನ್ನಿಂಗ್ ಆಗಿರೋದಣ್ಣ?
ಹಾಂ, ರನ್ನಿಂಗು ಒಂದು ಚಿಲ್ಲರೆ ಐತೆ ಸರ್ ಅದು.
ಒಂದು ಚಿಲ್ಲರೆ ಆಗಿದೆಯಾ?
ಹ್ಞೂ ರೀ, 1,05,000ನ 10,000ನ ಎಷ್ಟು ಒಟ್ಟಿಗೆ ಒಂದು ಚಿಲ್ಲರೆ ಇದೆ.
ಓಕೆ ಅಣ್ಣ, ಇದು ಟೈರ್ ಎಷ್ಟು ಪರ್ಸೆಂಟ್ ಇದೆ ಅಣ್ಣ ಗಾಡಿದು ನಾಲ್ಕು?
60-70 ಇದೆ ಸರ ಐದನು.
ಹ್ಞೂ ಹ್ಞೂ.
ಸ್ಟೆಪ್ನಿ ಸೇರಿ 60ರಿಂದ 70% ಐತ್ರಿ.
ಓಕೆ ಅಣ್ಣ, ಗಾಡಿ ಎಲ್ಲರೂ ತಗಲಿಬಿಟ್ಟು ಡೆಂಟು ಕ್ರ್ಯಾಚಸ್ಸು ಈ ಥರ ಏನಿಲ್ಲ ಅಣ್ಣ?
ಇಲ್ಲ ಇಲ್ಲ ಸರ್, ಅಂಥದ್ದು ಏನಿಲ್ಲ ಬಿಡ್ರಿ. ಗಾಡಿ ಅಷ್ಟು ಇದು ಐತಿ, 1 ರೂಪಾಯಿ ಕೆಲಸನೂ ಇಲ್ರಿ ಮತ್ತೆ.
ಹಿಂದ್ಗಡೆ ತೊಟ್ಟಿ ಎಲ್ಲ ನೀಟಾಗಿದೆಯಾ?
ಹಾಂ, ನಾ ತೊಟ್ಟಿ ನೀಟಾಗಿದೆ. ಫ್ರಂಟ್ ಅಂತೂ ಶೋರೂಮ್ ಗಾಡಿ ಇದ್ದಂಗೆ ಐತ್ರಿ. ಹೊಸ ಗಾಡಿನ ಈಗ ತಂದಾರ ಅನ್ಬೇಕು, ಆ ನಮೂನಿ ಐತಿ ಸರ, ಏನೂ ಆಗಿಲ್ರಿ.
ಓಕೆ ಅಣ್ಣ, ಏನು ಕೊಡ್ತದೆ ಮೈಲೇಜ್ ಅದು?
ಸೈಡ್. ಹಾಂ.
ಮೈಲೇಜ್?
ಏನು ಸರ?
ಮೈಲೇಜ್ ಏನು ಕೊಡ್ತಣ್ಣ?
ಮೈಲೇಜು 14-15 ಬರ್ತೈತ್ರಿ ಇದು.
14. ಪಾಸಿಂಗ್ ಟನ್ ಎಷ್ಟಿದೆ ಅಣ್ಣ ಇದಕ್ಕೆ?
ಅದು ಒಂದು ಚಿಲ್ಲರೆ ಐತ್ರಿ.
ಹಾಂ.
2.5-3 ಮಟ್ಟ ಹಾಕ್ಬೋದು ರೀ.
2.5-3 ಟನ್ ಹಾಕ್ಬೋದಾ?
ಹ್ಞೂ ರೀ, ಹಾಕ್ಬೋದು. ಆದ್ರೆ ಇರೋದ ಅವಕ್ಕೆಲ್ಲ ಒಂದು ಒಂದು ಕಾಲು ಇರ್ತೈತ್ರಿ ಅಷ್ಟೇ ಟರ್ನಿಂಗ್ ಪಾಸಿಂಗ್ ಅಂದ್ರೆ.
ಹೌದು ಹೌದಣ್ಣ. ಇದು ಲೋನ್ ಏನಾದ್ರೆ ಅಣ್ಣ ಇದೆ ಅಣ್ಣ ಗಾಡಿ ಮೇಲೆ ಲೋನು?
ಹಾಂ, ಲೋನ್ ಐತ್ರಿ. ಈಗ ಹೊಸ್ದಾಗಿ ಮಾಡಿದೀವಿ 4.5 ಲಕ್ಷ ಲೋನು.
ಹಾಂ, ಅದನ್ನೇನು ಕ್ಲಿಯರ್ ಮಾಡಿ ಕೊಡ್ತೀರಣ್ಣ?
ಇಲ್ಲ, ಲೋನ್ ಕಂಟಿನ್ಯೂ ಆದರೂ ಕೊಡ್ತೇವೆ ರೀ.
ಇಲ್ಲಿ ಆ ಪಕ್ಕದಳ್ಳಿಯವರಾದ್ರೆ ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ರೀ, ಹಾಂ, ನಮ್ಮ ಡಿಸ್ಟಿಕ್ಕರ್ ಆದ್ರೆ.
ಹಾಂ.
ಇಲ್ಲೇ ನಮ್ಮ ಆಜು ಬಾಜು ಡಿಸ್ಟಿಕ್ಕರ್ ಆದ್ರೆ ಕೊಡ್ತೇವೆ ಸರ್. ಬೆಂಗ್ಳೂರು ಗಿಂಗ್ಳೂರು ಅಂದ್ರೆ ನಮ್ಗೆ ದೂರ ಆಕತ್ರಿ ಅದು.
ಹಾಂ, ಹೌದೌದು.
ಹಾಂ, ಇತ್ಲಾಗ ಈ ಉತ್ತರ ಕನ್ನಡ, ಇಲ್ಲೇ ಉತ್ತರ ಕರ್ನಾಟಕ, ಇಲ್ಲೇ ಆಜು ಬಾಜು ಹಾಕೋರೆ.
ಹಾಂ.
ಹಾಂ, ಇಲ್ಲೇ ಆದರೆ ಕೊಡ್ತೇವೆ ಸರ್.
ಓಕೆ ಅಣ್ಣ, ಇದು ಫುಲ್ ಕ್ಯಾಶ್ ಆದರೆ ಎಷ್ಟು ಅಣ್ಣ ಗಾಡಿಗಳು ರೇಟ್ ಅಣ್ಣ ಹೇಳ್ತಾರೆ?
ಫುಲ್ ಕ್ಯಾಶ್ ಅಂದ್ರೆ 5 ಹೇಳ್ತೇವೆ ಸರ, 5-10 ಸಾವಿರ ಹೆಚ್ಚು ಕಮ್ಮಿ ಬಿಡ್ತೇವೆ ರೀ.
ಈಗ ಫುಲ್ ಕ್ಯಾಶ್ ಆದರೆ 5 ಲಕ್ಷ ಹೇಳ್ತಾರಾ?
ಹ್ಞೂ ರೀ, ಅದರಲ್ಲಿ ಒಂದು 5ರಿಂದ 10 ಸಾವಿರ ರೂಪಾಯಿ ಬಿಡ್ಬೋದು ಅಷ್ಟೇ ರೀ. ಫುಲ್ ಕ್ಯಾಶ್ ಅಂದ್ರೆ ನಾವು ಲೋನ್ ಕ್ಲಿಯರ್ ಮಾಡಿ ಕೊಡ್ತೇವೆ. ಇಲ್ಲ ಲೋನ್ ಕಂಟಿನ್ಯೂ ಬೇಕಂದ್ರೂ ಕೊಡ್ತೇವೆ, 50,000 ಸರ. ಲೋನ್ ಅವರು ಕಂಟಿನ್ಯೂ ಕಟ್ಕೊಂಡು ಹೋಗ್ಬೇಕು, 4 ವರ್ಷ ಲೋನ್ ಇದೆ.
ಹ್ಞೂ, ಈಗ ನಿಮ್ಮ ಡಿಸ್ಟಿಕ್ ಅವರಾದರೆ 50,000 ಡೌನ್ ಪೇಮೆಂಟ್ ಮಾಡಿದ್ರೆ ಆಯಿತಾ?
ಹ್ಞೂ ಸರ್, ನಮ್ಮ ಡಿಸ್ಟಿಕ್ ಇಲ್ಲೇ ಆಜು ಬಾಜು ಡಿಸ್ಟಿಕ್ ಅಂದರೆ ನಮಗೆ ಭಾಳ ಡಿಸ್ಟಿಕ್ ಬರ್ತಾವೆ ರೀ. ಇಲ್ಲೇ ಆಜು ಬಾಜು 50 ಕಿಲೋಮೀಟ್ರ್ ಒಳಗೆ 7-8 ಡಿಸ್ಟಿಕ್ ಅದಾವೆ ರೀ ಇಲ್ಲಿ ನಮ್ಗೆ.
ಹ್ಞೂ.
ಹಾವೇರಿ, ಗದಗ, ದಾವಣಗೆರೆ, ಇವು ಸುಮಾರು ಡಿಸ್ಟಿಕ್ ಅದಾವೆ ರೀ ಎಲ್ಲ 50-60 ಕಿಲೋಮೀಟ್ರ್ನಾಗ. ಈ ಕಡೆ ಭಾಗ ಆದ್ರೆ ಕೊಡ್ತೇವೆ ಸರ.
ಹ್ಞೂ, ಓಕೆ ಓಕೆ ಅಣ್ಣ.
ಹ್ಞೂ ರೀ.
ಈಗ ನಾಲ್ಕು ಇದು 5 ಲಕ್ಷ ಹೇಳ್ತಾರೆ, ಒಂದು 5-10 ಸಾವಿರ ಬಿಡ್ತಾರೆ, 4.90ಕ್ಕೆ ಬಿಡ್ತಾರೆ ಫುಲ್ ಕ್ಯಾಶ್ ಆದರೆ.
ಹ್ಞೂ ರೀ, ಕ್ಯಾಶ್ ಆದ್ರೆ ಸರ.
ಹ್ಞೂ.
ಹಾಂ, ಲೋನ್ ಕಂಟಿನ್ಯೂ ಹೋದ್ರೆ 4 ವರ್ಷ ಕಂತಿದೆ.
ಹಾಂ.
ಅದೇ 48 ಕಂತಿದೆ. 13,800 ಬರ್ತೈತಿ ಒಂದು ತಿಂಗಳಿಗೆ EMI.
13,800 ಬರ್ತಿದೆ.
ಹಾಂ, ಒಂದು ತಿಂಗಳಿಗೆ.
ಹ್ಞೂ.
ಅಂಥದ್ದು 4 ವರ್ಷ ಇದೆ, 48 ಕಂತು ಐತೆ ಸರ್.
ಹಾಂ, ಓಕೆ ಓಕೆ ಅಣ್ಣ.
ಹಾಂ, 50 ಡೌನ್ ಪೇಮೆಂಟ್ ಕೊಟ್ಟು ಕೈ ಕ್ಯಾಶ್ ಕೊಟ್ಟರೆ ಅಗ್ರಿಮೆಂಟ್ ಲಾಯರ್ ಕಡೆ ಅಗ್ರಿಮೆಂಟ್ ಮಾಡಿ ಕೊಡ್ತೇವೆ ಸರ್.
ಹ್ಞೂ. ಓಕೆ ಅಣ್ಣ, ಅಪ್ಡೇಟ್ ಮಾಡ್ತೇವಣ್ಣ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ.